ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೇಷ ರಾಶಿಯವರ ಮೇ ಮಂತ್ನ NO contact Readingನ ಮಾಡ್ತಾಯಿದ್ದೀನಿ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ವರ್ಲ್ಡ್ ಕಾರ್ಡ್ ಬಂದಿದೆ. There is a completion of cycle ಅಂತ ಹೇಳ್ತೀನಿ. ಮೇ ಬಿ ನೀವು ಸಪ್ರೇಟೆಡ್ ಆಗಿದ್ದೀರಾ, ಡಿವೋರ್ಸ್ ಫೈಲ್ ಮಾಡಿದರೆ there is ಕಂಪ್ಲೀಷನ್ಗೋಸ್ಕರ ಕಾಯ್ತಾ ಇದ್ದಾರೆ ನೀವು ಅಥವಾ other person. But unfinished business ಇದೆ ಇಬ್ಬರ ಮಧ್ಯೆ ಅಂತ ಹೇಳ್ಬೋದು. There is a energy, so something ಇನ್ನೂ ಒಟ್ಟಿಗೆ ಇರಬೇಕಾಗಿತ್ತು, ನಾನು ಒಟ್ಟಿಗೆ ಇರ್ತೀನಿ ಅಂತ ನಿಮಗೂ ಅದರ್ ಪರ್ಸನ್ಗೂ ಅನಿಸುತ್ತೆ. ನನಗೆ ಸೆಕೆಂಡ್ ನನಗೆ ಸೆವೆನ್ ಆಫ್ ಕಪ್ಸ್, ಥರ್ಡ್ ನನಗೆ ಏಯ್ಟ್ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ಅವ್ರಿಗೆ ಎಮೋಷ್ನಲ್ ಕನ್ಫ್ಯೂಷನ್ಸ್, ಎಮೋಷ್ನಲ್ ಬ್ಲ್ಯಾಕ್ ಮೇಲ್ಸ್ಗಳಿದೆ ನಿಮ್ಮಿಂದ ದೂರ ಇಡೋಕ್ಕೆ ಅಂತ ಅನಿಸುತ್ತೆ ನೋ ಕಾಂಟ್ಯಾಕ್ಟಲ್ಲಿದ್ದರೆ. ಫೋರ್ ನೈಟ್ ಆಫ್ ಸೋರ್ಡ್ಸ್ ಇದೆ ನನಗೆ card. Third eight of pentacles ಅಂತ ಹೇಳಿದೆ. ಗೇನಿಂಗ್ ತೋ ಸಮ್ ಲೈಕ್ ನನ್ನ ರಿಲೇಷನ್ಶಿಪ್ ಲವ್ ಲೈಫ್ ಅಂತ ಹೇಳಲ್ಲ, ಸಮ್ ಕೈಂಡ್ ಆಫ್ ಲಾಸಸ್ನ ಲೈಫಲ್ಲಿ ನೋಡಿರ್ಬೋದು ನೀವು ಮೇಷ ರಾಶಿಯವರು. ಇತ್ತೀಚೆಗೆ ಎಮೋಷ್ನಲ್ ಲಾಸ್ ಹೇಳ್ತೀನಿ, ಅಥವಾ ಈ ಬಾಡಿ ಸ್ಟ್ರೆಂತಲ್ಲಿ ಅಥವಾ ಹೆಲ್ತಲ್ಲಿ ಸಮ್ ಲಾಸಸ್ನ ಅನುಭವಿಸಿರ್ಬೋದು. Because of fifth card five of pentacles, something ಎನರ್ಜಿನೇ ಇಲ್ಲ, ಲೂಸಿಂಗ್ my power ಅಂತ ಅನಿಸಿರ್ಬೋದು. ಸಿಕ್ಸ್ ನನಗೆ ಸಿಕ್ಸ್ ಆಫ್ ವಾಂಡ್ಸ್ ಇದೆ, ಹೈ ಪ್ರಿಸ್ಟಿಸ್ ಕಾರ್ಡ್ ಕೂಡ ಸೆವೆಂತಲ್ಲಿದೆ. ಸೊ ನಿಮಗೆ let go ಮಾಡೋಕ್ಕಾಗ್ತಾಯಿಲ್ಲ ಮೇಷ ರಾಶಿಯವ್ರಿಗೆ. ಸಿಚುವೇಶನ್ ಏನಂದರೆ ಸೈಲೆಂಟ್ ಟ್ರೀಟ್ಮೆಂಟ್ ಥರ ಇದೆ. ಆ ಕಡೆಯಿಂದ ಯಾವುದೇ ಕಮ್ಯುನಿಕೇಷನ್ ಇಲ್ಲ, ನೀವೇನೇ ಕಾಲ್ ಮಾಡಿ ಏನೇ ಟೆಕ್ಸ್ಟ್ ಮಾಡಿ ಯಾವುದೇ ರೆಸ್ಪಾನ್ಸ್ ಇಲ್ಲ. ಸಿಚುವೇಶನ್ ಏನಂದರೆ ನಾನು ರೈಟ್ ಥಿಂಗ್ಸ್ನ ಮಾಡ್ತೀನಿ, like some one is pretending ನನಗೆ ನಿಮ್ಮ ಮೇಲೆ ಯಾವುದೇ ಫೀಲಿಂಗ್ಸ್ ಇಲ್ಲ, ನೀನು ನನ್ನ ಲೈಫಿಂದ ಹೊರಟೋದ್ರೆ ಸಾಕು, something behind you something not good thing ಅಂತ ಎನರ್ಜಿ ಇದೆ ಅಂತ ಹೇಳ್ಬೋದು. ಲೈಕ್ ಯಾವ ಥರ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದರ್ ವ್ಯಕ್ತಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, ಬಟ್ ನಿಮ್ಮ ಜೊತೆ ಇರೋಕ್ಕೆ ಮನಸ್ಸಿಲ್ಲ. ಅವ್ರಿಗೆ ನೀವು ಬೇಕು, ಬಟ್ ನೀವು ಎಲ್ಲಿದ್ದೀರೋ ಅಲ್ಲೇ ಇರಬೇಕು. ಅವ್ರು ನಿಮ್ಮ ಜೊತೆ, ನೀವು ಅವ್ರ ಜೊತೆ, ಲೈಕ್ I don't know, ಆ ಥರ ಎನರ್ಜಿ ಇದೆ. ಯಾವ ಥರ ಕೆಲವೊಮ್ಮೆ ನನಗೆ ಕಾರ್ಡ್ಸಲ್ಲಿ ಯಾವ ಥರ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಫಸ್ಟ್ ಆಫ್ ಆಲ್ ಗೊತ್ತಾಗಲ್ಲ. ಲೈಕ್ ಅದು ಎಕ್ಸ್ಪೀರಿಯನ್ಸಿಂದ ಬರುತ್ತೆ, ಕಾಂಬಿನೇಷನ್ ಎಕ್ಸ್ಪ್ಲೇನ್ ಮಾಡೋದು ಅಂತ ಹೇಳ್ತಾರೆ. ಬಟ್ ನನ್ನ ಕೈಯಿಂದ ಎಷ್ಟು ಸಾಧ್ಯ ಅಷ್ಟನ್ನ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಅವ್ರಿಗೆ ಇಷ್ಟ, ಬಟ್ ದೂರದಿಂದ ನಿಮ್ಮ ಜೊತೆ ಲೈಫ್ ಲೀಡ್ ಮಾಡೋಕೆ ಅವ್ರಿಗೆ ಆಗಲ್ಲ, ತುಂಬ ಕಾಂಪ್ಲಿಕೇಶನ್ಸ್ ಇದೆ. ಸೊ ಬೇಡವೇ ಬೇಡ, ಮತ್ತೆ ಆ ಡ್ರಾಮಾ ಬೇಡ, ಬ್ಲೇಮ್ ಗೇಮ್ ಬೇಡ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಒಬ್ಬರು ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾ ಇದ್ದಾರೆ, ಬೈ ಹುಕ್ ಆರ್ ಕ್ರುಕ್ ನಾನು ಅವ್ರ ಜೊತೆ ಇರಬೇಕು ಅಂತ. ಬಟ್ ಆ ಕಡೆಯಿಂದ ಇಲ್ಲ ಅಂತ ಹೇಳ್ತೀನಿ ನಾನು. ಸೊ ನಾನು ಪರ್ಸ್ನಲ್ ರೀಡಿಂಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ನಾನು ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ರೀಡಿಂಗ್ ತೊಗೊಳೋಕೆ ಆಗ್ತಾಯಿಲ್ಲ. ಇನ್ ಕೇಸ್ ನಿಮಗೆ ಅರ್ಜೆಂಟಾಗಿ ರೀಡಿಂಗ್ ಬೇಕಂದರೆ ಅಟ್ಲೀಸ್ಟ್ ನೀವು ಸ್ಯಾಟರ್ಡೆ ಒಳಗಡೆ ಬುಕ್ ಮಾಡಿಕೊಂಡು ರೀಡಿಂಗ್ನ ತೊಗೊಂಡ್ಬಿಡಿ. ಅದಾದಮೇಲೆ ನಾನು ಯಾವಾಗ ರೀಡಿಂಗ್ ಸ್ಟಾರ್ಟ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಸೊ ನಾನು ಯಾವುದೇ ಟೈಮ್ ಫ್ರೇಮ್ನ ಕೊಡೋಕ್ಕಾಗಲ್ಲ. ಸೊ ಇನ್ ಕೇಸ್ ಏನಾದರೂ ಇದ್ದರೆ ಖಂಡಿತ ರೀಡಿಂಗ್ ತೊಗೊಳ್ಳಿ. Thank you.